ಯಾದಗಿರಿಯಲ್ಲಿ ಮಳೆಯ ಆರ್ಭಟ, ಬಬಲಾ ಗ್ರಾಮಕ್ಕೆ ಜಲಕಂಟಕ ಎದುರಾಗಿದೆ. ನಿನ್ನೆ ರಾತ್ರಿ ಸುರಿದಂತ ಭಾರೀ ಮಳೆಗೆ ಸದ್ಯ ಬಬಲಾದ ಗ್ರಾಮ ಜಲಾವೃತ ಆಗಿದೆ. ಯಾದಗಿರಿಯಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಇನ್ನು ಅಲ್ಲಿನ ಬಬಲಾ ಗ್ರಾಮಕ್ಕೆ ಜಲಕಂಟಕ ಆಗಿದೆ. ಯಾಕಂದ್ರೆ ನಿನ್ನೆ ರಾತ್ರಿ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತು. ಹೀಗಾಗಿ ಬಬಲಾದ ಗ್ರಾಮ ಜಲಾವೃತ ಆಗಿದೆ. ಗ್ರಾಮದ ರಸ್ತೆಗಳು ಸಂಪೂರ್ಣವಾಗಿ ಮುಳುಗಿದೆ. ಅಲ್ಲಿನ ಜನ ಜೀವನ ಅಸ್ತವ್ಯಸ್ತ ಆಗಿದೆ. ಸರ್ಕಾರಿ ಶಾಲೆಯೊಳಗೆ ಮಳೆ ನೀರು ನುಗ್ಗಿ ವಿದ್ಯಾರ್ಥಿಗಳಿಗೆ ಸಂಕಷ್ಟ ಆಗಿದೆ. ನೀರಿನಲ್ಲೇ ಓಡಾಡ್ತಿದ್ದಾರೆ ಅಲ್ಲಿನ ವಿದ್ಯಾರ್ಥಿಗಳು. ಜೊತೆಯಲ್ಲಿ ಗ್ರಾಮದ ಜನರಿಗೂ ಕೂಡ ಸಂಕಷ್ಟ ಎದುರಾಗಿದೆ. ವರುಣನ ಆರ್ಭಟಕ್ಕೆ ಬಬಲಾದ ಗ್ರಾಮದ 15ಕ್ಕೂ ಹೆಚ್ಚು ಮನೆಯೊಳಗೆ ನೀರು ನುಗ್ಗಿದೆ. ಶಾಲೆಗೆ, ಮನೆಗೆ, ರಸ್ತೆ ಎಲ್ಲ ಕೂಡ ಮುಳುಗ್ತಾ ಇದೆ. ನೀರನ್ನ ತೆರವು ಮಾಡಲು ಮನೆ ಮಂದಿ, ಮಹಿಳೆಯರೆಲ್ಲರೂ ಪಾಪ ಕಷ್ಟಪಡ್ತಿದ್ದಾರಲ್ಲಿ. ಗ್ರಾಮದ ಜಲಾಲಬಿ ಅನ್ನೋರಂತ ಮನೆಯಂತೂ ಸಂಪೂರ್ಣವಾಗಿ ಮುಳುಗೋಗಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ ನೋಡಿ, ಮನೆಯ ಮುಂಭಾಗ ಸಂಪೂರ್ಣವಾಗಿ ಒಂದು ರೀತಿ ಜಲ ದಿಗ್ಬಂಧನ ಅಂತ ಹೇಳ್ಬೋದು. ಮನೆ ಒಳಗಡೆ ನೀರು ಹೋಗಿಯೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿದ್ದಂಥ ಮನೆಯಲ್ಲಿದ್ದಂಥ ಐಟಮ್ಮು, ದವಸ ಧಾನ್ಯ ಎಲ್ಲ ನೀರಿಗೆ ಹಾನಿಯಾಗಿದೆ. ಪಾಪ ಅಲ್ಲಿನ ಮನೆಯವ್ರು ನೋಡಿ, ನೀಟಾಗಿ ಮನೆ ಒಳಗಡೆ ನೀರು ಹೋಗಿತ್ತಲ್ಲ, ಅದನ್ನೆಲ್ಲ ಪಾಪ ತೆಗೆದು ತೆಗೆದು ಆಚೆ ಹಾಕ್ತಿದ್ದಾರೆ. ದಿನ ಜೀವನವನ್ನು ನಡೆಸ್ಬೇಕಾ ಅಥವಾ ಈ ಮಳೆ ನೀರನ್ನು ಆಚೆ ಹಾಕೋದಾ ಒದ್ದಾಡ್ತಿದ್ದಾರೆ. ಪಾಪ ಬೇರೆ ವಿಧಿ ಇಲ್ಲ. ಪಾಪ ಸಣ್ಣ ಪುಟ್ಟ ಮನೆ, ಆ ಮನೆ ನೋಡಿ ಚಿಕ್ಕ ಮನೆ ಕಟ್ಕೊಂಡಿರ್ತಾರೆ, ಅವ್ರದ್ದೇ ಆದಂಥ ಕಷ್ಟ ಇರುತ್ತೆ. ಆದ್ರೆ ಮನೆ ಒಳಗಡೆ ಈ ರೀತಿ ನೀರು ಹೋದ್ರೇನು, ಖಾಲಿ ನೀರಾ, ಹಾವು ಗೀವು ಒಂದೆರಡಾದ್ರೆ. ಅಲ್ಲಿ ನೋಡಿ, ಇನ್ನೊಂದ್ ಕಡೆ ಶಾಲೆ ನೋಡಿ, ಶಾಲೆ ಒಳಗಡೆನೂ ಕೂಡ ಮುಂಭಾಗ ಎಲ್ಲ ಮುಳುಗೋಗಿದೆ. ಮಕ್ಕಳು ಪಾಪ ತಟ್ಟೆ ಹುಡ್ಕೊಂಡು ಆ ವಾತಾವರಣದಲ್ಲಿ ಶಾಲೆಯ ಮುಂಭಾಗ ನೋಡಿ, ಒಂದ್ ಮಗು ಅಲ್ಲೇ ಊಟ ಮಾಡ್ತೈತೆ, ಒಳಗಡೆ ಎಲ್ಲ ನೀರು ತುಂಬಿದೆ. ಖಾಲಿ ನೀರಷ್ಟೇ ಅಲ್ಲ, ಹಾವು ಗೀವು ಚೇಳು ಏನಾದ್ರೂ ಒಳಗ್ ಬಂದ್ರೆ ಸದ್ಯ ಅಲ್ಲಿ ನೀರು ಹೋಗೋದಕ್ಕೇನು ವ್ಯವಸ್ಥೆ ಆಗ್ಬೇಕು, ಚರಂಡಿ ವ್ಯವಸ್ಥೆ, ಸರಾಗವಾಗಿ ನೀರು ಹರಿದು ಹೋಗುವಂತ ಬಗ್ಗೆ ಅಲ್ಲಿನ ಗ್ರಾಮ ಪಂಚಾಯತ್ ಎಲ್ಲರೂ ಕೂಡ ಸರಿಯಾಗಿ ಕೆಲಸ ಮಾಡಿ ಅನ್ನೋದಾಗಿ ಗ್ರಾಮಸ್ಥರು ಆಗ್ರಹ ಮಾಡ್ತಿದ್ದಾರೆ. ನೋಡಿ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಆ ನೀರಲ್ಲಿ ಏನು ಬರುತ್ತೋ ಏನೋ.
ಅದೇನು ನೀರು ನಿಂತಾವ, ಎಲ್ಲಿ ಏನು ತಕ್ಲೀಫ್ ಇದ್ರೆ ಏನು ಕೊಡ್ತಾರೆ ನಮ್ಗೆ?
ಪ್ರತಿ ಬಾರಿ ಮಳೆ ಬಂದ್ರೆ ಇದೇ.
ನಮ್ಗೆ ಸಹಾಯ ಮಾಡ್ಬೇಕು ನೀವೇ.
ಅಂದ್ರೆ ನೀರು ನುಗ್ಲಾರ್ದ ಕ್ರಮ ಮಾಡ್ಬೇಕು.
ಎಲ್ಲಿ ಮಾಡ್ಬೇಕು ಮುಂದಳವ್ರದ್ದು, ಮುಂದಳವ್ರು ನೀರು ತಗೋಡ್ರು. ಈಗ ರೋಡಿಗೆ ನೀರು ನಿಂತಾವ, ನಮ್ಗೆ ಹೋಗ್ಲಕ್ಕ ತಕ್ಲೀಫ್, ಬರ್ಲಕ್ಕ ತಕ್ಲೀಫು. ಯಾರು ಬೀಗರು ನೆಂಟರು ಬಂದವರು ಹೋಗೋರು ಬರನು ಬರವಲ್ರು ಅಂಜಿಕೇಸಿ.
ಯಾಕೆ?
ಮಳೆಗಾಲದಾಗ ಇದೆ ಎಣ್ಣೆದು ಒಯ್ಯಲ್ಲ ಇಲ್ಲಿ ಬಂದು ಕೇಸಿ.
ಯಾಕೆ
ಬ್ಯಾಸಿಗೆ ಬಂದು ಬರ್ತಾರೆ ಆಯಿತು. ಈಗ ನೀರು ನಿಂತ್ಗಳು ಯಾರು ಬರ್ತಾರೆ? ಕೆಸರು ಯಾರೂ ಬರೋದಿಲ್ಲ ಮಳೆಗಾಲದಾಗ.
ನೆಂಟರು ಬರಲ್ಲ ಮಳೆಗಾಲದಾಗ.
ಹೆಂಗೆ ಮಾಡ್ಬೇಕು? ಈ ದ್ವಾಮೆ ಅಂದ್ರೆ ದ್ವಾಮೆ ಆಗ್ಯಾವ. ಮನೆಗೆ ಹುಡುಗರು ಮಕ್ಕಳು ಮರುಗಳು ಹೆಂಗೆ ಹೋಗ್ಬೇಕು, ಹೆಂಗೆ ಬರಬೇಕು, ಏನಿಲ್ಲ. ನಮ್ಮ ಪರಿಸ್ಥಿತಿ ನಮಗೆ ಗೊತ್ತು.
ನೀವು ಮತ್ತೆ ಎಲ್ಲ ಎಲೆಕ್ಷನ್ ಟೈಮಿಗೆ ಓಟ್ ಹಾಕ್ತೀರಿ ಅಲ್ಲ?
ಎಲ್ಲ ಟೈಮ್ ಮಾಡ್ತೀವಲ್ಲ, ಬಂದು ಕೈ ಮುಗಿತಾರೆ ಅವರು. ನೀವು ಕೈ ಮುಗಿದ ಕೇಸಿ ಬರ್ರಿ, ನೀವು ಹಾಕ್ರಿ, ನಿಮ್ಗೆ ಕೈ ಅಂತಾರ. ನಮ್ಗೆ ಮಾಡೋರಿಲ್ಲ ಹೇಳ್ತಾರೆ ಅವ್ರು.
ಈ ಬಗ್ಗೆ ನಮ್ಮ ಪ್ರತಿನಿಧಿ ನಾಗಪ್ಪ ಮಾಲಿಪಾಟೀಲ್ ಅವರು ಪ್ರತ್ಯಕ್ಷ ವರದಿಯನ್ನ ಮಾಡಿ ಅಲ್ಲಿನ ಸ್ಥಿತಿಗತಿ ಹೇಗಿದೆ ಅನ್ನೋದನ್ನ ವಿವರಿಸಿದ್ದಾರೆ. ಬನ್ನಿ ನೋಡೋಣ.
ಮಳೆ ಆರ್ಭಟಕ್ಕೆ ಈಗ ಬಬಲಾದ ಗ್ರಾಮದ ಜನರು ಈಗ ಕಣ್ಣೀರಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿ ತಲೆದೋರಿದೆ. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಬಬಲಾದ ಗ್ರಾಮದಲ್ಲಿ ಏನು ನಿನ್ನೆ ರಾತ್ರಿ ಏನು ಭಾರಿ ಪ್ರಮಾಣದ ಮಳೆ ಸುರಿದ ಪರಿಣಾಮವಾಗಿ ಬಬಲಾದ ಗ್ರಾಮದ ಸುಮಾರು 15ಕ್ಕೂ ಹೆಚ್ಚು ಮನೆ ಒಳಗಡೆ ಮಳೆ ನೀರು ನುಗ್ಗಿದೆ. ಪರಿಣಾಮವಾಗಿ ಇಲ್ಲಿನ ಜನರು ಕಂಗಾಲಾಗಿದ್ದಾರೆ. ನಿನ್ನೆ ರಾತ್ರಿ ಸುರಿದಂಥ ಭಾರಿ ಮಳೆಗೆ ಮನೆಯೊಳಗೆ ನೀರು ನುಗ್ಗಿದ್ದು ಅಪಾರ ಪ್ರಮಾಣದ ದವಸ ಧಾನ್ಯ ಸೇರಿ ಅಪಾರ ಪ್ರಮಾಣದ ವಸ್ತುಗಳು ಕೂಡ ಹಾನಿಯಾಗಿದೆ. ಪ್ರಮುಖವಾಗಿ ಬಬಲಾದ ಗ್ರಾಮದಲ್ಲಿ ಮಳೆ ಹೆಚ್ಚಿನ ಪ್ರಮಾಣ ಮಳೆ ಬಂದಾಗ ಮಳೆ ನೀರು ಹರಿದು ಹೋಗಲು ಪಂಚಾಯತ್ ಇಲಾಖೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಪರಿಣಾಮವಾಗಿ ಬಬಲಾದ ಗ್ರಾಮದಲ್ಲಿ ಸುಮಾರು 15ಕ್ಕೂ ಹೆಚ್ಚು ಮನೆ ಒಳಗಡೆ ನೀರು ನುಗ್ಗಿದ್ದು ಈಗ ಇಲ್ಲಿನ ಮಹಿಳೆಯರು ಮನೆಯೊಳಗೆ ನುಗ್ಗಿದಂಥ ನೀರನ್ನು ಹೊರಗಡೆ ಖಾಲಿ ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿಯಿಂದ ಇಲ್ಲಿ ಹರಸಾಹಸ ಪಡ್ತಾ ಇದ್ದಾರೆ. ಆದರೆ ಇನ್ನೂ ನೀರು ಮನೆ ಒಳಗಡೆ ಹೆಚ್ಚಿನ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಪ್ರಮುಖವಾಗಿ ಈಗ ಬಬಲಾದ ಗ್ರಾಮದ ಮಹಿಳೆ ವೃದ್ಧ ಏನೋ ಬಬಲಾದ ಗ್ರಾಮದ ಮಹಿಳೆ ಜಲಾಲ್ಬಿ ಅವರ ಮನೆಯೊಳಗಡೆ ಹೆಚ್ಚಿನ ಪ್ರಮಾಣದ ಮಳೆ ನೀರು ನುಗ್ಗಿದ್ದೆ. ಇದೇ ಗ್ರಾಮದಲ್ಲಿ ಸುಮಾರು 15ಕ್ಕೂ ಹೆಚ್ಚು ಮನೆ ಒಳಗಡೆ ನೀರು ನುಗ್ಗಿದ್ದೆ. ಈಗ ಜಲಾಲ್ಬಿ ಅವರ ಮನೆಯಲ್ಲಿ ನೀರು ನುಗ್ಗಿದ ಪರಿಣಾಮವಾಗಿ ಇವರು ನಿನ್ನೆ ರಾತ್ರಿಯಿಂದ ಏನು ಹೆಚ್ಚಿನ ಪ್ರಮಾಣದ ಮಳೆ ನೀರು ನುಗ್ಗಿದ ಪರಿಣಾಮವಾಗಿ ಈಗ ಇವರು ಬೇರೆಯವರ ಮನೆಯಲ್ಲಿ ವಾಸ ಮಾಡುತ್ತಾ ಇದ್ದಾರೆ. ಈ ಮನೆಯಲ್ಲಿ ಅಗತ್ಯ ವಸ್ತುಗಳು, ದವಸ ಧಾನ್ಯ ಸೇರಿ ಬೆಲೆ ಬಾಳುವ ವಸ್ತುಗಳು ಕೂಡ ನೀರು ಪಾಲಾಗಿದ್ದಾವೆ. ಈಗ ಇಲ್ಲಿ ಏನಂತಂದರೆ ಮನೆ ಒಳಗಡೆ ಏನು 3 ಕೋಣೆ ಇದ್ದಾವೆ. 3 ಕೋಣೆ ಒಳಗಡೆ ನೀರು ನುಗ್ಗಿದ ಪರಿಣಾಮವಾಗಿ ಇಲ್ಲಿನ ಮಹಿಳೆಯರು ಏನಂತಂದರೆ ಮನೆಯ ಒಳಗಡೆ ವಾಸ ಮಾಡಲು ಸಾಧ್ಯವಾಗ್ತಾ ಇಲ್ಲ. ಪರಿಣಾಮವಾಗಿ ಇದೇ ಗ್ರಾಮದ ಬೇರೆಯವರ ಮನೆಯಲ್ಲಿ ವಾಸ ಮಾಡ್ತಾ ಇದ್ದರೆ ಇಲ್ಲಿ ಅಡುಗೆ ಮಾಡಿಕೊಳ್ಳಲು ಕೂಡ ಸಾಧ್ಯವಾಗ್ತಾ ಇಲ್ಲ. ಪಂಚಾಯತ್ ಇಲಾಖೆಯ ಅಧಿಕಾರಿಗಳು ಮನೆ ಒಳಗಡೆ ನೀರು ನುಗ್ಗದಂತೆ ಅಗತ್ಯ ಕ್ರಮ ವಹಿಸಬೇಕಾಯಿತು. ಆದರೆ ಇಲ್ಲಿವರೆಗೆ ಯಾವುದೇ ಅಗತ್ಯ ಕ್ರಮ ವಹಿಸಿಲ್ಲ. ಪರಿಣಾಮವಾಗಿ ಈಗ ಸುಮಾರು ಇಲ್ಲಿ 15ಕ್ಕೂ ಹೆಚ್ಚು ಮನೆ ಒಳಗಡೆ ನೀರು ನುಗ್ಗಿದೆ. ಈ ಬಗ್ಗೆ ಸಾಕಷ್ಟು ಬಾರಿ ಇಲ್ಲಿನ ಗ್ರಾಮಸ್ಥರು ಕೂಡ ಪಂಚಾಯತ್ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ಕೂಡ ತೆಗೆದುಕೊಂಡು ಬಂದಿದ್ದಾರೆ. ಆದರೆ ಯಾವುದೇ ಕ್ರಮ ಕೂಡ ಕೈಗೊಂಡಿಲ್ಲ. ಪರಿಣಾಮವಾಗಿ ಪ್ರತಿ ಬಾರಿ ಮಳೆ ಬಂದಾಗ ಇಲ್ಲಿನ ಮಹಿಳೆಯರು ನರಕಯಾತನೆ ಜೀವನ ಕೂಡ ನಡೆಸ್ತಾ ಇದ್ದಾರೆ. ಮಳೆ ನೀರು ನುಗ್ಗಿದ ಪರಿಣಾಮ ಈಗ ಪ್ರತಿಯೊಬ್ಬರು ಕೂಡ ಈಗ ಮಳೆಯಿಂದ ಹಾನಿಯಾಗಿ ಪರಿತಪಿಸ್ತಾ ಇದ್ದಾರೆ. ಇಲ್ಲಿನ ಮಹಿಳೆಯರು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದರೂ ಕೂಡ ಯಾವುದೇ ಕ್ರಮ ವಹಿಸಿಲ್ಲ. ಈಗ ನಮ್ಮ ಜೊತೆ ಜಲಾಲ್ಬಿ ಅವರಿದ್ದಾರೆ, ಕೇಳೋಣ. ಅಮ್ಮ, ಈಗ ಏನು ಹಾನಿಯಾಗ್ಯದ? ಪ್ರತಿ ಬಾರಿ ಮಳೆ ಬಂದಾಗ ಇದೇ ಪರಿಸ್ಥಿತಿ ಆದ್ರೆ ಮತ್ತು ಮಳೆ ನೀರು ಹರಿದೋಗ್ಲಿಕ್ಕೆ ಕ್ರಮ ವಹಿಸ್ಬೇಕಾಯ್ತು, ಏನಿಲ್ಲ. ಏನೇನು ಹಾನಿಯಾಗ್ಯದಮ್ಮ ನಿಮ್ಮ?
ಅಲ್ಲಿ ರೋಡಿನ ಕಡೆಗೆ ನೀರೇ ಬಿಡ್ತಾ ಇಲ್ಲ ನೋಡಿರಿ. ಎಲ್ಲರೂ ನಾ ಬಿಡಲ್ಲ ನೀ ಬಿಡಲ್ಲ ಅಂತ ಜಗಳ ಆಡ್ತಾರೆ. ಸುತ್ತಲೂ ನೀರು ಬಂದ್ಗೇಸಿ ಮನ್ಯಾಗ ಬಂದ್ಬಿಟ್ಟಾವ, ಸೇರ್ಯಾವ ಮೂರು ಮನ್ಯಾಗ ಸೇರ್ಯಾವ ನೀರು ಸೇರ್ಯಾವ. ಒಬ್ರಿಗೊಬ್ರು ಮಾತು ಕೇಳ್ತಾ ಇಲ್ಲ, ಏನಿಲ್ಲ. ನಮ್ಗೆ ಅಕ್ಕಿ ತೊಯ್ದಾವ, ಬ್ಯಾಳೆ ತೊಯ್ದಾವ, ಇದ್ದು ರೊಕ್ಕವೆಲ್ಲ ಹರ್ದ್ಗೇಸಿ ಹರ್ಕೊಂಡು ಹೋಗ್ಯಾವ ರೀ.
ಅಮ್ಮ, ಹೆಂಗೈತಿ ಇದೆಲ್ಲ? ಯಾಕಂತಂದ್ರೆ ನೀವು ಮತ್ತು ಮಕ್ಕೊಂಡ್ರೆ ಹೆಂಗೆ ಇಷ್ಟೆಲ್ಲ ಹಾನಿ ಹೆಂಗಾಯ್ತು ಅಂತ?
ಮಂಚದ ಮ್ಯಾಗ ಹಂಗೆ ಮಕ್ಕಂಡೀರಿ, ಒಮ್ಮಿಗೆ ಒಮ್ಮಿಗೆ ಬಂದ್ಬಿಟ್ಟಾವ ರಾತ್ರಿಗೆ. ಏನು ಮಾಡಬೇಕು?
ಅಷ್ಟು ಬಂದ ಮಳೆ?
ಹ್ಞೂ, ರಾತ್ರಿಗೆ ಬಂದವ್ರಿ.
ಹಾಂ, ಏನೇನು ಹೋಗ್ಯದಮ್ಮ?
ಏನೆಲ್ಲ ಅಕ್ಕಿ, ಜೋಳ, ಬ್ಯಾಳೆ ಎಲ್ಲ ತೊಯ್ದು ಹೋಗ್ಯಾವ ನೋಡಿರಿ. ಕಲಾಸ್ ಮಂದಿ ಮನ್ಯಾಗ ನಾವು ಅಡುಗೆ ಮಾಡ್ಕೊಂಡು ಉಣಾಕತ್ತೀವಿ.
ನೀವು ಎಲ್ಲಿ ವಾಸ ಮಾಡ್ತಾಯಿದ್ರಿ ಈಗೆಲ್ಲ?
ಮಂದಿ ಮನ್ಯಾಗ ಇವ್ರಿ ನಾವು, ಮಂದಿ ಮನ್ಯಾಗ ಅದನ್ನು ಸೋರ್ಲಕತ್ತದ. ಬಗ್ಲನವ್ರು ಕೊಟ್ರ ಪಾಪ, ಎತ್ತಿನ ಕೊಟ್ಟಿಗೆ ಅದ ಅಲ್ಲಿ, ಬಗ್ಲನವ್ರು ಕೊಟ್ರ ಅಲ್ಲೇಸಿ ಇದು ಮಾಡಕತ್ತೀವಿ ನೋಡಿರಿ ನಾವು.
ಅಡಿಗೆ ಎಲ್ಲ?
ಮಂದಿ ಕೊಟ್ರೆ ಹಂಗೆ ಜೋಳ ಅಕ್ಕಿ ಅವ್ರಿಗೆ ತಗೊಂಡ್ಗೇಸಿ ನಾವು ತಿನ್ನಾಕತ್ತೀವಿ ನೋಡಿರಿ.
ಈಗ ಏನಾಗ್ಬೇಕಮ್ಮ?
ಈಗೇನು ನಮ್ಗೆ ಸಹಾಯ ಮಾಡ್ಬೇಕು ನೋಡಿರಿ, ಸರ್ಕಾರ ಸಹಾಯ ಮಾಡ್ಬೇಕು ನಮ್ಗೆ. ನಾವು ಬಡವ್ರಿ, ನಮ್ಗೆ ಯಾರಿಲ್ಲ. ಒಂದು ಮಗಳಾದನ, ಇಬ್ಬರು ಹೆಣ್ಮಕ್ಳು ಇವಿ. ಸರ್ಕಾರ ನಮ್ಗೆ ಸಹಾಯ ಮಾಡ್ಬೇಕು ಅಷ್ಟೇ. ನಮ್ಗೆ ಜರ ಮನೆ ಮಾಡಬೇಕು, ಮನೆ ಇಲ್ಲ ಏನಿಲ್ಲ. ನಾವು ಮನೆ ಮಾಡ್ಬೇಕು, ಸಹಾಯ ಮಾಡಬೇಕು. ನಾವು ಬಡವ್ರಿ, ಎಲ್ಲಿಗೆ ಹೋಗ್ಬೇಕು ನೋಡಿರಿ. ಗಂಡು ಮಕ್ಳಿಲ್ಲ ಏನಿಲ್ಲ. ನಮ್ಮ ಯಜಮಾನ್ರು ತೀರ್ಕೊಂಡಾರ್ರಿ. ನಾವು ಬರೀ ಮೂವರು ಹೆಣ್ಮಕ್ಳು ಇವಿ. ನಮ್ಗೆ ಸಹಾಯ ಮಾಡ್ಬೇಕು ನೀವು.
ಇದು ಇಲ್ಲಿನ ಮಹಿಳೆಯರ ತಮ್ಮ ನೋವಿನ ಮಾತನ್ನು ಕೂಡ ಹೇಳಿದರೆ, ಸಂಬಂಧಪಟ್ಟಂತೆ ಇಲಾಖೆಯ ಅಧಿಕಾರಿಗಳು ಆದಷ್ಟು ಬೇಗ ಗ್ರಾಮಕ್ಕೆ ಭೇಟಿ ನೀಡಿ ಅಗತ್ಯ ಕ್ರಮ ವಹಿಸಬೇಕು. ಅದೇ ರೀತಿಯಾಗಿ ನಮಗೆ ಏನಂತಂದರೆ ಆ ಮನೆಯೊಳಗೆ ನೀರು ನುಗ್ಗಿದ ಪರಿಣಾಮವಾಗಿ ಹಾನಿಯಾಗಿದೆ, ಸರ್ಕಾರ ಕೂಡ ಸಹಾಯ ಮಾಡಬೇಕೆಂದು ಒತ್ತಾಯ ಮಾಡಿದ್ದಾರೆ. Nagappa Mali Patil, guarantee news, Yadgir.